ಅದ್ದೂರಿಯಾಗಿ ಜರುಗಿದ ಯಡಿಯಾಪೂರ ಸಿದ್ದಲಿಂಗೇಶ್ವರ ರಥೋತ್ಸವ. ಮನುಷ್ಯರ ಸಂಬಂಧ ಗಟ್ಟಿಗೊಳಿಸಲು ಜಾತ್ರೆ ಉತ್ಸವಗಳು ಸಹಕಾರಿ: ಗುರುಶಾಂತವೀರ ಸ್ವಾಮೀಜಿ. ಮನುಷ್ಯರಲ್ಲಿನ ಅವಿನಾಭಾವ ಸಂಬಂಧಗಳು ಗಟ್ಟಿಗೊಳಿಸುವಲ್ಲಿ ಜಾತ್ರೆ ಉತ್ಸವಗಳಂತಹ ಕಾರ್ಯಕ್ರಮಗಳು ಸಹಕಾರಿಯಾಗಲಿವೆ ಎಂದು ಚಿಕ್ಕಮ್ಯಾಗೇರಿ ಹಿರೇಮಠದ ಗುರುಶಾಂತವೀರ ಮಹಾಸ್ವಾಮಿಗಳು ಹೇಳಿದರು. ಅವರು ಕುಕನೂರು ತಾಲೂಕಿನ ಯಡಿಯಾಪುರ ಗ್ರಾಮದಲ್ಲಿ ಸೋಮವಾರದಂದು ಸಾಯಂಕಾಲ ಜರುಗಿದ ಸಿದ್ದಲಿಂಗೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿ, ರಾಜ್ಯದಲ್ಲಿನ ಮಠ ಮಾನ್ಯಗಳು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಾಗಿದ್ದು, ಇಂತಹ ಉತ್ಸವಗಳು ಸಾರ್ವಜನಿಕರನ್ನೊಳಗೂಡಿ ನಡೆಯುವಂತಹ ಕಾರ್ಯಕ್ರಮಗಳಾಗಿವೆ. ಇದರಿಂದ ಪರಸ್ಪರ ಪ್ರೀತಿ, ಪ್ರೇಮ, ಸೌಹಾರ್ದತೆ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಎಂದು ತಮ್ಮ ಆಶೀರ್ವಚನದಲ್ಲಿ ನುಡಿದರು. ನಂತರದಲ್ಲಿ ಕುಕನೂರು ಅನ್ನದಾನೀಶ್ವರ ಶಾಖಾಮಠದ ಮಹಾದೇವ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಈ ವೇಳೆ ಮುಖಂಡರಾದ ಶಿವಶಂಕರ ದೇಸಾಯಿಯವರು ಮಾತನಾಡಿ, ಈ ಭಾಗದ ನಮ್ಮ ಸಿದ್ದಲಿಂಗೇಶ್ವರ ಸುಕ್ಷೇತ್ರವು ಬೇಡಿ ಬಂದ ಭಕ್ತರ ಕಷ್ಟಗಳನ್ನು ಪರಿಹರಿಸಿ ಇಷ್ಟಾರ್ಥ ಪೂರೈಸುವ ಕಾಮಧೇನುವಾಗಿ ಸಿದ್ದಲಿಂಗೇಶ್ವರ ನೆಲೆ ನಿಂತಿದ್ದಾನೆ ಎಂದರು. ಜಾತ್ರಾ ಮಹೋತ್ಸವದ ಅಂಗವಾಗಿ ರವಿವಾರದಂದು ಕರ್ತೃಗದ್ದುಗೆಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು, ನಂತರ ಸುಮಂಗಲೆಯರ ಕಳಸ ವಾದ್ಯಮೇಳಗಳೊಂದಿಗೆ ತೇರಿನ ಕಳಸಾರೋಹಣ, ನಂತರ ಧರ್ಮ ಚಿಂತನಾಗೋಷ್ಠಿ ಜರುಗಿತು. ಹದಿಮೂರರ ಸೋಮವಾರದಂದು ನಾಲ್ಕು ಮೂವತ್ತಕ್ಕೆ ಸಿದ್ದೇಶ್ವರ ಪತಾಕೆ ಭಕ್ತಿ ಬೇಡಿಕೆ ಜರುಗಿತು. ನಂತರ ಚಿಕ್ಕಮ್ಯಾಗೇರಿ ಸದ್ಭಕ್ತರಿಂದ ನಂದಿಕೋಲು ತೇರಿನ ಹಗ್ಗ ಆಗಮಿಸಿತು. ನಂತರ ಮೆರವಣಿಗೆಯೊಂದಿಗೆ ಪಂಚಕಳಸ ಮಹಾರಥೋತ್ಸವ ಜರುಗಿತು. ರಥೋತ್ಸವದಲ್ಲಿ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ ಸಾವಿರಾರು ಭಕ್ತಾದಿಗಳ ಜಯ ಘೋಷದೊಂದಿಗೆ ಸಿದ್ದಲಿಂಗೇಶ್ವರನ ರಥೋತ್ಸವ ಜರುಗಿತು. ಭಕ್ತಾದಿಗಳು ರಥೋತ್ಸವಕ್ಕೆ ಉತ್ತಿ ಬಾಳೆಹಣ್ಣು ಸಮರ್ಪಿಸಿ ಭಕ್ತಿ ಪರಾಕಾಷ್ಠೆ ಮೆರೆದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಮಂಡಳಿ ಅಧ್ಯಕ್ಷ ಅಂದಪ್ಪ ಜವಳಿ, ಕಾರ್ಯದರ್ಶಿ ಹರೀಶ ಹಿರೇಮಠ, ಗೌರವಾಧ್ಯಕ್ಷ ಗಂಗಾಧರ ಹಿರೇಮಠ, ಮುಖಂಡರಾದ ಹನುಮಂತಗೌಡ ಚೆಂಡೂರ್, ಈಶಪ್ಪ ಹಂಚಿನಾಳ, ಸಿದ್ಲಿಂಗಪ್ಪ ಸಿದ್ದನಗೌಡ್ರ, ದೇವನಗೌಡ ಹಿರೇಗೌಡ್ರ, ನಿಂಗಪ್ಪ ಮೇಟಿ, ಶಂಕರಪ್ಪ ತಳಕಲ್, ಕರಿಯಪ್ಪ ಕುರುಬಟ್ರ, ಸಿದ್ದಪ್ಪ ಸಿದ್ದನಗೌಡ, ಶಿವು ಮಂಗಳೂರು, ರವಿ ಮೇಟಿ, ಪರಶುರಾಮ ಮ್ಯಾಗೇರಿ, ಸುಧಾಕರ ದೇಸಾಯಿ ಮ್ಯಾಗೇರಿ, ಬೆದವಟ್ಟಿ, ಶಿರೂರು, ವಿಜಯನಗರ, ತಿಪ್ಪರಸನಾಳ, ಬೂದಗುಂಪಿ, ಚಿಕ್ಕಮ್ಯಾಗೇರಿ, ಕುಕನೂರು, ಚೆಂಡೂರ್, ಗಾವರಾಳ, ಬಳಗೇರಿ ಇನ್ನಿತರ ಗ್ರಾಮದ ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಗುರುಗಳೇ, ಹೇಳ್ರಿ ಜಾತ್ರೆ ವಿಶೇಷ.
ಭಕ್ತ ಸಾಗರ ಮಧ್ಯದಲ್ಲಿ ಪ್ರತಿ ವರ್ಷ ಪದ್ಧತಿಯಂತೆ ಶ್ರೀ ಯಡಿಯಾಪುರದ ಶ್ರೀ ಸಿದ್ಧಲಿಂಗೇಶ್ವರ ರಥೋತ್ಸವವು ಭವ್ಯವಾಗಿ ಬಹಳ ವಿಜೃಂಭಣೆಯಿಂದ ಬಹಳಷ್ಟು ಸಂತೋಷದಿಂದ ಭಕ್ತರು ಆ ರಥವನ್ನ ಎಳೆದು ಮಹಾಶಿವಯೋಗಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಆ ಸಿದ್ಧಲಿಂಗೇಶ ನಾಡಿನ ಜನತೆಗೆ ಮಳೆ, ಬೆಳೆ, ಆಯುಷ್ಯ, ಆರೋಗ್ಯ, ಸಿರಿ ಸಂಪದ, ಸಕಲ ಇಷ್ಟಾರ್ಥಗಳನ್ನ, ಎಲ್ಲ ಭೋಗ ಭಾಗ್ಯಾದಿಗಳನ್ನ ಕೊಟ್ಟು ಕರುಣಿಸ್ಲಿ ಅಂತಂದೇಳಿ ತುಂಬು ಹೃದಯದಿಂದ ಹಾರೈಸುತ್ತೇವೆ.
ಒಂದು ಕೋಟಿ ರೂಪಾಯಿ, ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಹಾದ್ವಾರ ಬಾಗಲವನ್ನ ನಿರ್ಮಾಣ ಮಾಡಬೇಕೆಂದು ಸಂಕಲ್ಪವನ್ನು ತೊಟ್ಟಿದ್ದಾರೆ. ಸಿದ್ಧ ಸಿದ್ಧಲಿಂಗೇಶ್ವರನ ಎಲ್ಲ ಮಾನಸ ಪುತ್ರರಾಗಿರ್ತಕ್ಕಂಥ ಸಮಸ್ತ ಸದ್ಭಕ್ತರು ಆ ಮಹಾದ್ವಾರದ ಕಟ್ಟಡಕ್ಕೆ ಎಲ್ಲರೂ ಕೂಡ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಸುಮಾರು ಒಂದು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರ್ತಕ್ಕಂತಹ ಆ ಯಾವ ಮಹಾದ್ವಾರ ದ್ವಾರವನ್ನ ಬಹಳಷ್ಟು ಆದಷ್ಟು ಬೇಗನೆ ನಾವು ನೀವೆಲ್ಲ ಅದನ್ನ ಉದ್ಘಾಟನೆ ಮಾಡುವಂತ ಸೌಭಾಗ್ಯ ನಮ್ಮ ನಿಮ್ಮೆಲ್ಲರದಾಗ್ಲಿ. ಅದಕ್ಕಾಗಿ ತಮ್ಮ ಕೊಡುಗೈ ದಾನದ ರೂಪದಲ್ಲಿ ತನು ಮನ ಧನವನ್ನ ಸಮರ್ಪಣೆ ಮಾಡಿ ಆ ಸಿದ್ಧಲಿಂಗೇಶ್ವರನ ಕೃಪೆಗೆ ಪಾತ್ರರಾಗಬೇಕು.
ಯಡಿಯಾಪುರ ಸಿದ್ದೇಶ್ವರ ಜಾತ್ರೆ ಮಹೋತ್ಸವವು ನಿನ್ನೆಯ ಲಘು ರಥೋತ್ಸವ ಹಾಗೂ ಧಾರ್ಮಿಕ ಸಭೆ ಜರುಗಿ ಇಂದು ಮಹಾರಥೋತ್ಸವವು ಎಲ್ಲ ಭಕ್ತರ ಸಮ್ಮುಖದಲ್ಲಿ ಬಹು ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಜನಸಂಖ್ಯೆ, ಜನರ ಭಕ್ತ ಸಾಗರ ಹೆಚ್ಚಾಗುತ್ತಾ ಬಹಳ ಭಕ್ತಿಯಿಂದ ಈ ಸಿದ್ಧಲಿಂಗೇಶ್ವರರಿಗೆ ಬರುವ ಭಕ್ತರು ಬಹಳ ಬೇರೆ ಬೇರೆ ಗ್ರಾಮದಿಂದ ಬರ್ತಿದ್ದಾರೆ. ಅವರೆಲ್ಲರಿಗೂ ಮತ್ತು ಈ ಗ್ರಾಮದ ಎಲ್ಲ ರೈತ ಬಾಂಧವರಿಗೂ ಕೂಡ ಆ ಸಿದ್ದೇಶ ಕೃಪೆಯನ್ನು ಮಾಡಲಿ ಅಂತ ತಿಳ್ಕೊಂಡು ನಾನು ಸಮ ಈ ಸ ದೇವಸ್ಥಾನದ ಅಧ್ಯಕ್ಷನಾಗಿ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಯಡಿಯಾಪುರದ ಸಿದ್ಧಲಿಂಗೇಶ್ವರ ಜಾತ್ರೋತ್ಸವ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷ ಜರುಗುತ್ತದೆ. ಪರಮ ಪೂಜ್ಯರ ಪೂಜ್ಯರ ನೇತೃತ್ವದಲ್ಲಿ ಅಧ್ಯಕ್ಷರಂತ ಅಂದಪ್ಪ ಜವಳಿ ಅವರು, ಹರೀಶ್ ಅವರು ಹಾಗೂ ಇರ್ತಕ್ಕಂಥ ಎಲ್ಲ ಸದ್ಭಕ್ತರು ಹಿರಿಯರ ಸಮ್ಮುಖದಲ್ಲಿ ಪ್ರತಿ ವರ್ಷದಂತೆ ಪ್ರತಿ ವರ್ಷವೂ ಕೂಡ ಅದ್ದೂರಿಯಾಗಿ ನಡೀತದೆ. ಇದೇ ರೀತಿ ಸಿದ್ಧಲಿಂಗೇಶ್ವರರು ಸಕಲ ಸಮೃದ್ಧಿಯನ್ನು ನೀಡಿ ನಮ್ಮೆಲ್ಲರನ್ನ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಕೇಳ್ಕೊಳ್ತೀವಿ.
ಅರವತ್ತೇಳನೇ ಪಂಚಕಳಸ ಮಹಾರಥೋತ್ಸವ ಮತೋ ರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. ನಿನ್ನೆಯ ದಿನ ಧಾರ್ಮಿಕ ಸಭೆ, ದೀಪೋತ್ಸವ ಕಾರ್ಯಕ್ರಮಗಳು ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನವಾಗಿದ್ದು, ಈ ದಿನದ ಸಮಸ್ತ ಭಕ್ತಾದಿಗಳ ಸಮ್ಮುಖದಲ್ಲಿ ಹಾಗೂ ಚಿಕ್ಕಮ್ಯಾಗೇರಿಯಿಂದ ಬಂದಿರತಕ್ಕಂಥ ನಂದಿಕೋಲು ನ ಎಲ್ಲ ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಅರವತ್ತೇಳನೇ ಪಂಚಕಲಶ ರಥೋತ್ಸವ ವಿಜೃಂಭಣೆ ಸಾಗಿತು. ಅದಕ್ಕೆಲ್ಲ ಕಾರಣೀಕರ್ತರಾಗಿದ್ದ ಭಕ್ತಾದಿಗಳಿಗೆ ಅನಂತರ ನಮನಗಳನ್ನು ಅರ್ಪಿಸ್ತಾರೆ.
ಈ ಕಡೆ ಮಾಡಿ ಸರ್.
ಬೆಳಕು ಎದುರಿಗೆ ಬಂದ್ಬಿಡ್ತಲ್ಲ, ಸರಿ ಕಾಣಲ್ಲ ಫೋಟೋಸ್. ಹ್ಮ್ ಹ್ಮ್.
ಬಾಬು.